ಕಳ್ಳತನ, ಮಾಲು ವಶ. ಕರ್ತವ್ಯ ನಿರ್ವಹಿಸುತ್ತಿದ್ದ ಕಚೇರಿಯಲ್ಲಿ ಕಳ್ಳತನ ಮಾಡಿದ್ದ ಓರ್ವನ್ನು ವಿಜಯನಗರ ಪೊಲೀಸರು ಬಂಧಿಸಿದ್ದಾರೆ. ಇಪ್ಪತ್ನಾಲ್ಕು ಪಾಯಿಂಟ್ ಐದು ಸೊನ್ನೆ ಲಕ್ಷ ನಗದು ವಶಪಡಿಸಿಕೊಂಡಿದ್ದಾರೆ. ಈ ಕುರಿತು ನಗರ ಪೊಲೀಸ್ ಆಯುಕ್ತ ದಯಾನಂದ ಮಾಹಿತಿ ನೀಡಿದರು.
ಮಾದಕ ವಸ್ತುಗಳ ಕಳ್ಳ ಸಾಗಾಣಿಕೆ ಮತ್ತು ಮಾರಾಟದಲ್ಲಿ ಇವರು ಶಾಮೀಲಾಗಿರ್ತಕ್ಕಂಥದ್ದು ಈಗ ಕಂಡುಬಂದಿದೆ. ಇವರುಗಳ ಮೇಲೆ ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈಗ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಇನ್ನೊಂದು ಮಹತ್ವದ ಅಂಶ ಅಂದರೆ, ಈ ಆರೋಪಿತರ ಪೈಕಿ ಒಬ್ಬ ಈ ಹಿಂದೆಯೂ ಕೂಡ ಇದೇ ರೀತಿಯಲ್ಲಿ ಈ ಸೈಬರ್ ಕ್ರೈಮ್ ಪ್ರಕರಣಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಈ ಎ ಟಿ ಎಂಗಳಲ್ಲಿ ಈ ಸ್ಕಿಮ್ಮರ್ ಮೆಷಿನನ್ನು ಯೂಸ್ ಮಾಡಿ ಹಿಂದೆ ಏನು ಮಾಡ್ತಾ ಇದ್ರು, ಆ ರೀತಿ ಹಣವನ್ನು ಕದೀತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದ. ಈತನ ಮೇಲೆ ಬೆಂಗಳೂರು ನಗರ ಮತ್ತು ಇತರೆಡೆಗಳಲ್ಲಿ, ಅಂದರೆ ರಾಮನಗರ, ಚಿತ್ರದುರ್ಗ, ಕಗ್ಗಲಿಪುರ ಇಲ್ಲೆಲ್ಲ ಒಟ್ಟು ಇಪ್ಪತ್ತೆಂಟು ಈ ರೀತಿಯ ಸೈಬರ್ ಕ್ರೈಮ್ ಅಪರಾಧಗಳು ಈತನ ಮೇಲೆ ಈ ಹಿಂದೆ ದಾಖಲಾಗಿದ್ದಾವೆ. ಉಳಿದ ಇಬ್ಬರು ವ್ಯಕ್ತಿಗಳ ಮೇಲೆ ಬೇರೆ ಯಾವುದೇ ಪ್ರಕರಣಗಳು ಇರೋದಿಲ್ಲ. ಎರಡನೇದಾಗಿ, ವಿ ವಿ ಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಿ ಸಿ ಬಿಯ ಮಾದಕ ದ್ರವ್ಯ ದಳದ ಅಧಿಕಾರಿಗಳು ಎಂಟನೇ ತಾರೀಕಿನಂದು ಕಾರ್ಯಾಚರಣೆಯನ್ನು ಕೈಗೊಂಡು ಓರ್ವ ಸ್ಥಳೀಯ ಡ್ರಗ್ ಪೆಡ್ಲರನ್ನು ಬಂಧಿಸಿ ಆತನಿಂದ ಹತ್ತು ಲಕ್ಷ ಮೌಲ್ಯದ ಐದು ಕೆ ಜಿ ಗಾಂಜಾ ಐದು ಕೆ ಜಿ ಗಾಂಜಾ ಮತ್ತು ಮೊಬೈಲ್ ಫೋನ್ಗಳು ಮತ್ತು ಎಲ್ ಎಸ್ ಡಿ ಸ್ಟಿಕ್ಗಳು, ಇಪ್ಪತ್ತೈದು ಗ್ರಾಮ್ ಚರಸ್, ಈ ರೀತಿ ಬೇರೆ ಬೇರೆ ವಸ್ತುಗಳನ್ನು, ಒಂದು ಕಾರನ್ನು ಕೂಡ ವಶಪಡಿಸಿಕೊಂಡಿರ್ತಾರೆ. ಈತನ ಮೇಲೆ ಈಗ ವಿ ವಿ ಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈತನ ಮೇಲೆ ಹಳೆಯ ಪ್ರಕರಣಗಳು ಯಾವುದು? ಬೆಂಗಳೂರು ನಗರ ಕೇಂದ್ರ ಅಪರಾಧ ದಳದವರು ಮತ್ತು ಬೇರೆ ಬೇರೆ ವಿಭಾಗಗಳು ಮಾಡಿರ್ತಕ್ಕಂಥ ಕೆಲವೊಂದು ಉತ್ತಮ ಪತ್ತೆ ಕಾರ್ಯಗಳು ಜೊತೆಗೆ ನಮ್ಮ ಮಾದಕ ವಸ್ತುಗಳ ವಿರುದ್ಧದ ನಿರಂತರ ಸಮರ ಏನಿದೆ ಅದಕ್ಕೆ ಪೂರಕವಾಗಿ ಮಾಡಿರ್ತಕ್ಕಂತಹ ಕೆಲವು ಪತ್ತೆ ಕಾರ್ಯಗಳ ಬಗ್ಗೆ ತಮಗೆ ಮಾಹಿತಿಯನ್ನು ನೀಡಲಿದ್ದೇವೆ. ಮೊದಲನೇದಾಗಿ, ಸಿ ಸಿ ಬಿಯ ಮಾದಕ ದ್ರವ್ಯ ನಿಗ್ರಹ ದಳದ ಪೊಲೀಸರು ನಗರದಲ್ಲಿ ಕಳೆದ ಒಂದು ವಾರದಲ್ಲಿ ಕಾರ್ಯಾಚರಣೆಯನ್ನು ನಡೆಸಿ ಒಟ್ಟು ಮೂರು ವಿದೇಶಿಯರು ಸೇರಿದಂತೆ ಎಂಟು ಡ್ರಗ್ ಪೆಡ್ಲರ್ಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಅವರಿಂದ ಸುಮಾರು ಎರಡು ಕೋಟಿ ಎಪ್ಪತ್ನಾಲ್ಕು ಲಕ್ಷದಷ್ಟು ಬೇರೆ ಬೇರೆ ನಿಷೇಧಿತ ಮಾದಕ ವಸ್ತುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೊದಲನೇದಾಗಿ, ಸಂಪಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮೂರನೇ ತಾರೀಕು ಖಚಿತ ಮಾಹಿತಿಯ ಮೇರೆಗೆ ಸಿ ಸಿ ಬಿಯ ಅಧಿಕಾರಿಗಳು ಮೂವರು ವಿದೇಶಿ ಪ್ರಜೆಗಳನ್ನು ಬಂಧಿಸಿರುತ್ತಾರೆ ಮತ್ತು ಅವರಿಂದ ಸುಮಾರು ಐವತ್ತು ಲಕ್ಷ ಬೆಲೆ ಬಾಳ್ತಕ್ಕಂತಹ ಎಂ ಡಿ ಎಂ ಎ ಕ್ರಿಸ್ಟಲ್ಗಳು, ಕೊಕೇನ್ ಮತ್ತು ಇತರ ಮಾದಕ ಪದಾರ್ಥಗಳನ್ನು ಹಾಗೂ ಈ ಮಾದಕ ಪದಾರ್ಥಗಳನ್ನು ಮಾರಲಿಕ್ಕೆ ಉಪಯೋಗ ಮಾಡಿರ್ತಕ್ಕಂಥ ಕೆಲವೊಂದು ಸಾಧನ ಸಲಕರಣೆಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇವರಲ್ಲಿ ಈ ಮೂರು ಜನರಲ್ಲಿ ಆ, ಇವರುಗಳು ಬಿಸ್ನೆಸ್ ಮತ್ತು ಮೆಡಿಕಲ್ ವೀಸಾದಲ್ಲಿ ಎರಡು ಸಾವಿರದ ಹನ್ನೆರಡು ಮತ್ತು ಎರಡು ಸಾವಿರದ ಹದಿನಾರರಂದು ಬೆಂಗಳೂರು ನಗರಕ್ಕೆ.